ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಸಾಹಿತ್ಯ ಕರ್ಣ ಮದುವೆ ಆಗೋದಕ್ಕೆ ಏನೆಲ್ಲ ಅಡೆತಡೆಗಳು. ಈ ಕಡೆ ಮದುವೆ ಫಿಕ್ಸ್ ಆಗಿರೋದೇ ಬೇರೆಯವ್ರ ಜೊತೆ, ಆದರೆ ಮದುವೆ ಆಗಬೇಕಾಗಿರೋದು ಕರ್ಣ ಮತ್ತು ಸಾಹಿತ್ಯ. ಇದೆಲ್ಲದರ ನಡುವೆ ಸಾಕಷ್ಟು ಮಹಾನ್ ಟ್ವಿಸ್ಟ್ಗಳು. ಏನಾಯಿತು, ಏನು ಕತೆ, ಇದೆಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಎಂದೂ ಕುಡಿದಿರೋ ಕರ್ಣ ಕುಡ್ದಿದ್ದಾರೆ. Because ಇಲ್ಲಿ ಸಾಹಿತ್ಯ ಬಗ್ಗೆ ನಿಜವಾಗ್ಲೂ ಕೂಡ ಕರ್ಣ ಹುಚ್ಚಾಗ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಸಾಹಿತ್ಯ ಇಲ್ಲಿ ಆಮ್, ಕರ್ಣನ ಮನದಲ್ಲಿ ಮನದರಸಿಯಾಗಿ ಕುತ್ಕೊಂಡ್ಬಿಟ್ಟಿದ್ದಾಳೆ. ಕ್ಷಣ ಕ್ಷಣಕ್ಕೂ ಸಾಹಿತ್ಯ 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 ಹೊರತಾಗಿ ಇಲ್ಲಿ ಕರ್ಣಂಗೆ ಬೇರೆ ಏನೂ ಕೂಡ ಆಲೋಚನೆ ಮಾಡೋಕ್ಕಾಗ್ತಿಲ್ಲ. ಆ ಕಡೆ ಸಾಹಿತ್ಯ ಮದುವೆಗೆ ಎಲ್ಲ ರೀತಿ ಸಿದ್ಧತೆ ಮಾಡ್ತಿದ್ರೆ, ಈ ಕಡೆ ಕರ್ಣನ ಮದುವೆಗೆ ಆಲ್ರೆಡಿ ಸಿದ್ಧತೆ, ಫಂಕ್ಷನ್ಸ್ಗಳು ಎಲ್ಲ ಕೂಡ ಕಾರ್ಯಕ್ರಮಗಳು ಜರುಗ್ತಿದೆ. ಈ ಕಡೆ ಕುಡಿತಕ್ಕೆ ಶರಣಾಗ್ಬಿಟ್ಟಿದ್ದಾನೆ ಕರ್ಣ. ಕುಡಿತದ ಬಾಟಲನ್ನು ಹಿಡ್ಕೊಂಡಿದ್ದೆ, ಡ್ರಿಂಕ್ಸ್ ಬಾಟಲ್ ಸಮೇತ ಜೀಪನ್ನ ಹತ್ಕೊಂಡಿದ್ದೆ ಸಾಹಿತ್ಯ ಮನೆಗೆ ಬರ್ತಿದ್ದಾನೆ. ಫೈನಲಿ ಇತ್ತ ಕಡೆ ಯಾವುದೇ ಕಾರಣಕ್ಕೂ ಕೂಡ ಕರ್ಣ ಸುಳಿಯೋದಿಲ್ಲ. ನಾಳೆ ಅಚ್ಚುಕಟ್ಟಾಗಿ ಸಾಹಿತ್ಯ ಮದುವೆ ಮಾಡ್ಬಿಡೋಣ, ಅವಳು ಮದುವೆ ಆಗೋ ತನಕ ಅವಳನ್ನ ಮದುವೆ ಆಗ್ತಿರೋ ಹುಡುಗ ರಿಷಿ ಆಗೋ ರಿಷಿ ಅನ್ನೋ ಸತ್ಯನೇ ಅವಳಿಗೆ ಗೊತ್ತಾಗೋದಿಲ್ಲ. ಎಲ್ಲವನ್ನ ಕೂಡ ನಾನು ಮಾಡ್ತೀನಿ, ಇದೆಲ್ಲದಕ್ಕೂ ಸ್ಕ್ರೀನ್ ಪ್ಲೇ ನಾನೇ ಬರ್ತಿದ್ದೀನಿ ಅಂದಮೇಲೆ ಅದಕ್ಕೂ ಕೂಡ ಹೇಗೆ ಟ್ವಿಸ್ಟ್ ಕೊಡಬೇಕು ಅನ್ನೋದು ಕೂಡ ನನಗೆ ತುಂಬ ಚೆನ್ನಾಗಿ ಗೊತ್ತದ ಅಂತ ನಳಿನ ಮತ್ತು ವೆಂಕಟೇಶ್ ಅವರು ಹೇಳ್ತಿರ್ತಾರೆ. ಅದ್ರ ಜೊತೆಗೆ ಮನೆ ಮುಂದೆ ಚಪ್ರ, ಹೂವಿನ ತೋರಣ ಎಲ್ಲ ಅಲಂಕಾರ ಕೂಡ ನಡೀತದೆ. ಅದೇ ಟೈಮ್ಗೆ ಸರಿಯಾಗಿ ಇಲ್ಲಿ ಕರ್ಣ ಜೀಪಲ್ಲಿ ಎಂಟ್ರಿ ಕೊಡ್ತಾನೆ. ಜೀಪಲ್ಲಿ ಎಂಟ್ರಿ ಕೊಟ್ಟಿದ್ದ ಕರ್ಣನ ನಾನು ನೋಡಿದೆ ಇಲ್ಲಿ ನಳಿನ ಮತ್ತೆ ವೆಂಕಟೇಶ್ ಇಬ್ರು ಕೂಡ ವಿಲವಿಲ ಅಂತ ನಿಂತಲ್ಲೇ ಒತ್ತಾಡ್ಬಿಡ್ತಿದ್ದಾರೆ. ಈ ಕಡೆ ಕರ್ಣ ಒಂದು ಅಲಂಕಾರ ಏನೂ ಕೂಡ ನೋಡಿಲ್ಲ, because ಮದುವೆ ಆದ್ರೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಏನಪ್ಪ ಮಾಡೋದು, ಕರ್ಣ ಬಂದೇ ಬಿಟ್ನಲ್ಲ, ಮದುವೆಗಿದ್ವಿ ಎಲ್ಲ ನೋಡಿದ್ರೆ ಮುಗೀತು ನಮ್ಮ ಕತೆ, ನಮ್ಮನ್ನ ಇಲ್ಲೇ ಊತಾಕ್ಬಿಡ್ತಾನೆ ಅನ್ಕೊಂಡಿದ್ದೆ. ಮೊದಲು ಚಪ್ರ ಎಲ್ಲ ತೆಗಿರಿ ತೆಗಿರಿ ಅಂತ ಹೇಳಿ ಕಟ್ಟಿರೋ ಚಪ್ರ, ಹಾಕಿರೋ ಹೂವಿನ ಅಲಂಕಾರ ಎಲ್ಲವನ್ನೂ ಕೂಡ ತೆಗೆಸ್ತಿದ್ದಾರೆ ತುಂಬ ಫಾಸ್ಟಾಗಿ. ಅದರ ನಡುವೆ ಇಲ್ಲಿ ಕರ್ಣ ಕರಿಮಣಿನ ಇಟ್ಕೊಂಡು ನೋಡ್ತಿದ್ದಾನೆ, because ಅವ್ರ ಅಪ್ಪಂಗೆ ಮಾತು ಕೊಟ್ಟಿದ್ದ ಕರ್ಣ. ಇಲ್ಲಿ ಕೋಮಾಗೂ ಹೋಗೋಕ್ಕೂ ಮುನ್ನ ಅವರ ತಂದೆ ಕರ್ಣನಿಗೆ ತನ್ನ ಮಗಳನ್ನ ಒಪ್ಪಿಸಿ ಆ ಕರಿಮಣಿಯನ್ನ ಕರ್ಣನ ಕೈಗಿಟ್ಟಿದ್ರು. ಕರ್ಣ ಕೂಡ ನಿಮ್ಮ ಮಗಳ ಜವಾಬ್ದಾರಿ ನಂದು ಅಂತ ಹೇಳಿದ್ದ. ಅದನ್ನೇ ನೆನಪು ಮಾಡ್ಕೋತಿದ್ದಾನೆ ಕರ್ಣ ಕರಿಮಣಿಯನ್ನ ಇಟ್ಕೊಂಡಿದ್ದ. ಜೊತೆಗೆ ಅದರ ನಡುವೆ ಸಾಹಿತ್ಯ ಬಂದು ಬಂದು ಹಿಡಿದು, ಧನಮಿನ್ನ ನಿಮ್ಮ ನಡುವೆ ಯಾವುದೇ ರೀತಿಯ ಸಂಬಂಧ ಇಲ್ಲ, ನಿಮ್ಮ ಮೇಲೆ ರಿವೆಂಜ್ ತಗೊಳ್ಳೋಕೆ ನಾನು ಈ ರೀತಿ ಎಲ್ಲ ಮಾಡಿದ್ದು ಅಂದಿದ್ದು ಎಲ್ಲವೂ ಕೂಡ ಇಲ್ಲಿ ಕರ್ಣನ ತಲೆ ಚಿಟ್ಟು ಹಿಡಿಯುವಾಗೆ ಮಾಡ್ತದೆ. ತದನಂತರ ಈ ಕಡೆ ಎಲ್ಲ ಕೂಡ ಚಪ್ರ ಗಿಪ್ರ ಎಲ್ಲಾನು ಕೂಡ ತೆಗ್ದು ಹಾಕೋಕು ಕರ್ಣ ಜೀಪಿಂದ ಕೆಳಗಿಳಿಯೋಕು ಒಂದಾಗತ್ತೆ. ಈ ಕಡೆ ನಳಿನ ಮತ್ತೆ ವೆಂಕಟೇಶ್ ಅವ್ರನ್ನ ನೋಡಿದ್ದೆ ಕರ್ಣಂಗೆ ಫುಲ್ ಸಿಟ್ಟು ಜಾಸ್ತಿ ಆಗ್ತದೆ. ಏನು ನೀನು ಯಾಕೆ ಬಂದೆ ಕರ್ಣ ಇಲ್ಲಿಗೆ ಅಂತ ಹೇಳ್ತಾ ಇದ್ರೆ, ನಿಮ್ಮನ್ನು ನೋಡ್ತಾ ಇದ್ರೆ ಇಲ್ಲೇ ಹುಟ್ಟಾಕ್ಬಿಡೋ ಅಷ್ಟು ಕೋಪ ಬರ್ತದೆ, ನೀನು ಒಬ್ಬ ಮನುಷ್ಯನ ಅಂತ ಹೇಳಿ ಇಲ್ಲಿ ಕರ್ಣ ತನ್ನ ಕೋಪನ ಕಂಟ್ರೋಲ್ ಮಾಡ್ಕೋತಿದ್ದಾರೆ. ನಾನು ಸಾಹಿತ್ಯ ಜೊತೆ ಮಾತಾಡಬೇಕು ಅಂತ ಹೇಳ್ತಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಮಾತಾಡೋಕೆ ಅವಕಾಶ ಕೊಡೋದಿಲ್ಲ ಅಂತಾರೆ. ಈ ಕಡೆ ತಾತ ಮತ್ತೆ ಸ್ವರೂಪ್ ಕೂಡ ಬರ್ತಾರೆ. ಏನಪ್ಪಾ ಇದು ಕರ್ಣ, ಕುಡ್ಕೊಂಡ್ ಬಂದಿದ್ಯಲ್ಲಪ್ಪ, ಏನಿದು ಅಂತ ಹೇಳ್ತಿದ್ರೆ ನಾನು ಸಾಹಿತ್ಯ ಅವ್ರ ಜೊತೆ ಮಾತಾಡಲೇಬೇಕು ಇವತ್ತು ಅಂತ ಕಿರ್ಚ್ಕೋತಿದ್ದಾರೆ. ತಕ್ಷಣ ಸಾಹಿತ್ಯ ಬರ್ತಾಳೆ. ಸಾಹಿತ್ಯ ಬಂದಿದ್ದೆ, ಏನು ಕುಡ್ಕೊಂಡು ಬಂದಿದ್ರಾ ನೀವು ಅಂದಾಗ ಹೌದು ಕುಡ್ಕೊಂಡೇ ಬಂದಿದ್ದೇನೆ. ಕುಡ್ಕೊಂಡು ಬಂದು ಇವತ್ತು ಏನು ಹೇಳಬೇಕು, ಏನು ಡಿಸೈಡ್ ಮಾಡಬೇಕು ಅದನ್ನು ಮಾಡಿ ಹೋಗೋಕೆ ಬಂದಿರೋದು. ನಾನಿವತ್ತು ನಿಮ್ಮ ಜೊತೆ ಮಾತಾಡಲೇಬೇಕು ಅಂದಾಗ ಏನು ನಾನು ನಿನ್ನೆ ಆಗಲೇ ಹೇಳಿದೆ ಅಲ್ವಾ, ಏನೂ ಕೂಡ ಉಳಿದಿಲ್ಲ, ಸುಮ್ಮನೆ ಹೊಟ್ಟೋಗಿ ಅಂತ ಅಂದಾಗ ನೀವು ಏನೇ ಮಾಡಿದ್ರು ಇವತ್ತು ನಾನು ಮಾತಾಡದೆ ಹೋಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾಹಿತ್ಯ ನಡಿಯಮ್ಮ ಅಂತ ಹೇಳಿ ವೆಂಕಟೇಶ್ ಹೇಳ್ತಿದ್ರೆ ಇಲ್ಲ ಚಿಕ್ಕು ಮಾತಾಡಿ ಬರ್ತೀನಿ ಇರಿ ಅಂತ ಹೇಳಿ ಇಲ್ಲಿ ನೀ ಕರ್ಣನ ಕರ್ಕೊಂಡು ಒಂದು ಗಾರ್ಡನ್ ಹತ್ರದ ಹತ್ರ ಬರ್ತಾಳೆ. ಈ ಕಡೆ ಸಾಹಿತ್ಯ ಏನು ಮಾತಾಡಬೇಕು ಮಾತಾಡಿ ಅಂತ ಹೇಳ್ತಿದ್ರೆ ಈ ಕಡೆ ನೀವು ನಿಜವಾಗ್ಲೂ ನನ್ನನ್ನು ದ್ವೇಷ ಮಾಡ್ತಿದ್ರೆ, ಅಷ್ಟು ದ್ವೇಷ ಇದೆಯಾ ನನ್ನ ಬಗ್ಗೆ? ನಿಜವಾಗ್ಲೂ ನನ್ನ ಮನಸ್ಸಲ್ಲಿ ಸಾಕಷ್ಟು ವಿಷಯಗಳು ಕೊರೀತಾ ಇದೆ. ನೀವು ಬೆಳಿಗ್ಗೆ ಹೊಡೆದದ್ದು ಕೆನ್ನೆಗೆ, ಅವತ್ತು ಬೆಟ್ಟದ ಹತ್ರ ಮಾತಾಡಿದ್ದು, ಅವತ್ತು ರೋಡಲ್ಲಿ ಮಾತಾಡಿದ್ದು, ಇದೆಲ್ಲವನ್ನೂ ಕೂಡ ನೆನಪು ಮಾಡ್ಕೋತಿದ್ರೆ ನಿಜವಾಗ್ಲೂ ನನ್ನ ಮನಸ್ಸು ಘಾಸಿ ಆಗ್ತದೆ. ಈ ಕರ್ಣ ಯಾವತ್ತೂ ಕೂಡ ಯಾವ ವಿಷಯನೂ ತಲೆಗೆ ಹಚ್ಕೊಂಡವನಲ್ಲ. ನಿಜವಾಗ್ಲೂ ಆಗಿದ್ದಾಗ್ಲಿ ಹೋಗಿದ್ದೋಗ್ಲಿ ಅಂತ ಹೇಳುವನು. ಆದರೆ ಈ ಒಂದು ವಿಷಯ ನಿಜವಾಗ್ಲೂ ನನ್ನ ಮನಸ್ಸನ್ನ ಕೆಡಿಸ್ಬಿಟ್ಟಿದೆ. ನಿಜವಾಗ್ಲೂ ಸಾಹಿತ್ಯ ನೀವೇನ ಅದು ಆ ರೀತಿ ಮಾತಾಡಿದ್ದು, ಯಾಕೆ ರೀತಿ ಎಲ್ಲ ಮಾತಾಡಿದ್ರು? ನಿಜವಾಗ್ಲೂ ಈ ಪ್ರೀತಿಲಿ ನಿಜವಾಗ್ಲೂ ಕೂಡ ನಾನು ಬಿದ್ದು ಎದ್ದೇಳಕ್ಕಾಗ್ದಿರೋ ಪರಿಸ್ಥಿತಿ ಆಗ್ಬಿಡದ. ನೀವವತ್ತು ಒಂದು ಕವಿತೆ ಹೇಳಿದ್ರೆ ನೆನಪಿದ್ಯಾ? ಆ ಒಂದು ಆಫೀಸಲ್ಲಿ ಇದ್ದಾಗ ಪ್ರೀತಿ ಇಲ್ಲದ ಮೇಲೆ ಮನಸ್ಸು ಉಳಿದೀತು ಹೇಗೆ, ಕನಸು ಚಿಗುರೀತು ಹೇಗೆ ಅಂತ ಹೇಳಿ ಆ ಒಂದು ಲೈನ್ ಜೊತೆ ಜೀವ ವಿಲವಿಲ್ಲ ಒದ್ದಾಡಿತು ಹೇಗೆ ಅನ್ನೋದನ್ನ ಕವಿಗೆ ಸೇರಿಸ್ಕೋಬೇಕಿತ್ತಲ್ವ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾಹಿತ್ಯ ನೀವು ಕುಡ್ತಿದ್ದೀರಾ, ಮಾತಾಡ್ಬಿಡಿ, ಸುಮ್ಮನೆ ಹೊರಡಿ, ನಿಮಗೆ ಬ್ಯಾಲೆನ್ಸ್ ತಪ್ತಿದೆ ಅಂದಾಗ ಬ್ಯಾಲೆನ್ಸ್ ತಪ್ಪು ಹೋಗಿದೆ ಕಣ್ರಿ, ಯಾವತ್ತು ಬ್ಯಾಲೆನ್ಸ್ ತಪ್ಪೋಯ್ತು, ನೀವು ಯಾವತ್ತು ನನಗೆ ಹೇಳಿದ್ರು ಅವತ್ತೇ ಬ್ಯಾಲೆನ್ಸ್ ತಪ್ಪೋಯ್ತು ಅಂತಿದ್ದಾರೆ. ಈ ಕಡೆ ಕುಸ್ತೋಗ್ತಿದ್ರ ಅಂದಾಗ ಅವತ್ತೇ ಕುಸ್ತೋಗ್ಬಿಟ್ಟೆ ಕಣ್ರಿ, ನೀವು ಯಾವತ್ತು ನನ್ನ ಪ್ರೀತಿನ ಒಪ್ಕೊಳ್ದೆ ಅಷ್ಟು ಮಟ್ಟಿಗೆ ನನ್ನ ದ್ವೇಷ ಮಾಡ್ತಿದ್ದೀನಿ ಅಂತ ಹೇಳಿದ್ರು ಅವತ್ತೇ ಪ್ರಪಾತಕ್ಕೆ ಬಿದ್ದೋಗ್ಬಿಟ್ಟೆ ಕಣ್ರಿ, ಇನ್ನೇನಿದೆ ಕುಸ್ತೋಗೋದು ಅಂತ ಕರ್ಣ ಹೇಳ್ತಿದ್ರೆ ಕರ್ಣನ ಅವಸ್ಥೆ ನೋಡಿ ನಿಜವಾಗ್ಲೂ ಕೂಡ ಸಾಹಿತ್ಯ ಮಮ್ಮಲ ಮರಗ್ತಿದ್ದಾಳೆ. ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ಕರ್ಣನ ಪ್ರತಿ ಮಾತು ಕೂಡ ಇಲ್ಲಿ ಸಾಹಿತ್ಯ ಮನಸ್ಸನ್ನ ಮುಟ್ತಿದೆ, ಕಣ್ಣೀರ್ ಬರ್ತದೆ. ಬಟ್ ಯಾವುದನ್ನ ಕೂಡ ತೋರಿಸ್ಕೊಳ್ಳೋಕೆ ಸಾಹಿತ್ಯ ಇಂದ ಸಾಧ್ಯ ಆಗ್ತಾ ಇಲ್ಲ. ಆ ಕಡೆ ಅರುಂಧತಿ ಅವರು ಇಲ್ಲಿ ತನ್ನ ಮಗ ಇಲ್ಲೇ ಇದ್ದಾನೆ ಅಂತ ಅನ್ಕೊಂಡಿದ್ದಾರೆ. Because Bharat ಕೂಡ ವಿಷಯನ ಹೇಳಿಲ್ಲ. ಈ ಕಡೆ ಭರತ್ ತಲೆ ಕೆಟ್ಟೋಗಿದೆ, ಅಣ್ಣ ಕುಡ್ಕೊಂಡು ಎಲ್ಲಿ ಹೋಗಿರ್ಬೋದು, ಸಾಹಿತ್ಯ ಮನೆಗೆ ಹೋಗಿರ್ಬೋದಾ ಅಂತ ಹೇಳಿ. ಈ ಕಡೆ ಕರ್ಣ ಕೂಡ ನಾನು ಕೂಡ ಅದಕ್ಕೆ ಬಂದಿದ್ದೀನಿ ಕಣ್ರಿ, ನೀವು ನನ್ನ ಜೊತೆ ಸಂಬಂಧ ಮುರಿದು ಹೋಯ್ತು, ಇನ್ನು ಯಾವುದೇ ರೀತಿ ಸಂಬಂಧ ಇಲ್ಲ ಅಂದ್ರಿ ಅಲ್ವಾ, ಹಾಗೆ ನಾನು ಕೂಡ ಸಂಬಂಧ ಮುರಿದು ಹೋಗೋಕೆ ಬಂದಿರೋದು, ಖಂಡಿತ ಇಲ್ಲಂತೂ ಇರೋದಕ್ಕಲ್ಲ ಅಂತ ಹೇಳಿ ಆಕೆಯ ಕಾಲ್ಚೀನನ್ನ ಕೊಡ್ತಾರೆ. ಇದು ನಿಮ್ಮ ಹತ್ರ ಇರಬೇಕು. ನಿಜ ಹೇಳಬೇಕು ಅಂದರೆ ನಿಮ್ಮ ಹತ್ರಕ್ಕಿಂತ ನನ್ನ ಜೀಬಲ್ಲೇ ಇದು ಗೆಜ್ಜೆಸದ್ದು ಮಾಡಿದ್ದು ಜಾಸ್ತಿ.
ಆದರೆ ಏನು ಪ್ರಯೋಜನ? ಅದರಿಂದ ನೋವಾಯ್ತೆ ಹೊರತು ಇನ್ನೇನೂ ಇಲ್ಲ, ತಗೊಂಬಿಡಿ. ಇನ್ನು ನಿಮ್ಮ ವಸ್ತು ಕೂಡ ಯಾವುದು ನನ್ನ ಹತ್ರ ಇಲ್ಲ, ನನ್ನ ನಿಮ್ಮ ನಡುವೆ ಇನ್ಯಾವುದೇ ರೀತಿ ಸಂಬಂಧ ಇಲ್ಲ, ನನ್ನ ಬದುಕೇ ಬೇರೆ ನಿಮ್ಮ ಬದುಕೇ ಬೇರೆ, ಇನ್ನೆಂದೂ ಕೂಡ ನಾನು ನಿಮ್ಮನ್ನ ಬದುಕಿಗೆ ಬರೋದಿಲ್ಲ ಅಂತ ಹೇಳಿ ಕರ್ಣ ಹೇಳ್ತಿದ್ದಾರೆ. ಈ ಕಡೆ ಕರ್ಣನ ಆ ಒಂದು ಮಾತುಗಳು ನಿಜವಾಗ್ಲೂ ಸಾಹಿತ್ಯವನ್ನ ಚುಚ್ಚುತ್ತದೆ. ಜೊತೆಗೆ ಇಲ್ಲಿ ಕರ್ಣ ಹಾಗೆ ಬಿದ್ದೋಗ್ತಾರೆ. ಈ ಕಡೆ ಇಟ್ಕೋಬೇಡಿ ಕಣ್ರಿ, ನನ್ನ ಮಳೆ ಗಾಳಿ ಚಳಿ ಯಾವುದು ಲೆಕ್ಕಕ್ಕಿಲ್ಲ ಕಣ್ರಿ, ನನಗಿದೆ ನನ್ನ ತಾಕತ್ತಿದೆ, ನಾನು ಎದ್ದೇಳ್ತೀನಿ ಅಂತ ಹೇಳಿ ಹಾಗೆ ಕುಸ್ಕೊಂಡು ಕುಸಿತಾ ಮಲ್ಕೊಂಡು ಪ್ರಜ್ಞೆ ತಪ್ಪಿ ಹೋಗ್ತಿದ್ದಾರೆ. ಈ ಕಡೆ ಕುಡಿತದ ಒಂದು ಅಮಲಿನಲ್ಲಿ ಈ ಕಡೆ ಸಾಹಿತ್ಯ ಕರ್ಣ ಅಂತ ಹೇಳ್ತಿದ್ರೆ, ಈ ಕಡೆ ಮತ್ತೆ ಕರ್ಣ ಸಾಹಿತ್ಯ ಅವರೇ, ನಿಜವಾಗ್ಲೂ ನೀವು ನನ್ನ ಅಷ್ಟು ದ್ವೇಷ ಮಾಡ್ತೀರಾ, ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಗೊತ್ತಾ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ ಕಣ್ರಿ. ನಿಜ ಹೇಳಬೇಕು ಅಂದರೆ ಪ್ರೀತಿ ಇಲ್ಲದ ಮೇಲೆ ಮನಸ್ಸು ಕರಗೀತು ಹೇಗೆ, ಜೀ ಕನಸು ಚಿಗುರು ಹೊಡೆದಿತು ಹೇಗೆ, ಜೀವ ವಿಲ ವಿಲ ಅಂತ ಒದ್ದಾಡ್ತದೆ ಅಂತ ಹೇಳ್ತಾನೆ. ಹಾಗೆ ಪ್ರಜ್ಞೆ ತಪ್ಪಿ ಹೋಗ್ಬಿಡ್ತಾರೆ. ಬಟ್ ಈ ಕಡೆ ಕರ್ಣನ್ ಕರ್ಕೊಂಡು ಹೋಗ್ಬೇಕಾಗಿದೆ. ಹಾಗಾಗಿ ಸ್ವರೂಪದ ಸಾಹಿತ್ಯ ಇಬ್ರು ಕೂಡ ಕರ್ಣನ ಕರ್ಣ ಮದುವೆ ನಡೀತಿರೋ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅರುಂಧತಿ ಅವ್ರಿಗೆ ಆಘಾತ ಆಗತ್ತೆ. ಜೊತೆಗೆ ಈ ಕಡೆ ಸಾಹಿತ್ಯ ಕೈಯಲ್ಲಿ ಕರ್ಣ ಅನ್ನೋ ಹೆಸರನ್ನ ನೋಡ್ತಿದ್ದಾಗೆ ನಿಜವಾಗ್ಲೂ ಕೂಡ ಅರುಂಧತಿಯವರು ಶಾಕ್ ಆಗ್ತಾರೆ. ಜೊತೆಗೆ ನನ್ನಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಸಾಹಿತ್ಯ ಹೇಳ್ತಿದ್ರೆ, ನಿನ್ನ ಮಾತು ಅದನ್ನೇ ಹೇಳ್ತಾ ಇದ್ರು, ನಿನ್ನ ಕೈ ಬೇರೆದೇ ಹೇಳ್ತದೆ ಅಂತ ಅರುಂಧತಿ ಹೇಳ್ತಾರೆ. ಸಾಹಿತ್ಯಕ್ಕೆ ಗೊತ್ತಾಗ್ಬಿಡತ್ತೆ ಕೈಯಲ್ಲಿ ಕರ್ಣ ಅನ್ನೋ ಹೆಸರನ್ನ ಬರ್ಸ್ಕೊಂಡಿರೋದ್ರಿಂದ, ಬರ್ದಿರೋದ್ರಿಂದ, ಅದು ಅವಳಿಗೆ ಗೊತ್ತಿರೋದ್ರಿಂದ. ತದನಂತರ ಇಲ್ಲಿ ಅರುಂಧತಿಯವರು ನನ್ನ ಕರ್ಣನ ಮದುವೆ ಸಿಂಚು ಜೊತೆ ಹಾಗೆ ಆಗತ್ತೆ, ಅದು ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ, ಯಾರೇ ಬಂದು ತಡೆದು ಅದು ಸಾಧ್ಯ ಇಲ್ಲ, ಎಚ್ಚೆತ್ಕೂ ಸಾಹಿತ್ಯ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಸಾಹಿತ್ಯ ಮದುವೆ, ಆ ಕಡೆ ಕರ್ಣನ್ ಮದುವೆ, ಇಬ್ಬರ ಮದುವೆ ದಿನ ಮಹಾನ್ ಟ್ವಿಸ್ಟ್ ನಡೀತಾ ಇದೆ. ಆ ಟ್ವಿಸ್ಟಿನ ಜೊತೆಗೆ ಇಲ್ಲಿ ಬ್ಲ್ಯಾಕ್ ರೋಸ್ ಎಂಟ್ರಿ ಆಗ್ತದೆ. ಈ ಕಡೆ ಕರ್ಣ ಸಿಂಚು ಹತ್ರ ಹೋಗದೆ ಇಲ್ಲ, ನನಗೆ ಸಾಹಿತ್ಯನ ಮರ್ತು ಇರೋಕ್ಕಾಗ್ತಿಲ್ಲ, ನನ್ಗೆ ನಗ್ನಗ್ತಾ ಇಲ್ಲ, ನಗ್ನಗ್ತಾ ಇರೋ ಥರ ನಾಟಕ ಮಾಡ್ತಿದ್ದೀನಿ, ಸಾಹಿತ್ಯನ ಮರೆಯೋಕೆ ಸಾಧ್ಯ ಆಗ್ತಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಸಿಂಚು ಕುಸ್ತು ಹೋಗ್ತಿದ್ದಾಳೆ. ತದನಂತರ ಆ ಕಡೆ ಸಾಹಿತ್ಯಗೆ ತಾನು ಯಾರನ್ನ ಮದುವೆ ಆಗ್ತಿದ್ದೀನಿ ಅಂತ ಗೊತ್ತಿಲ್ಲ, ತಾಳಿ ಕಟ್ಟುವ ಸಮಯದಲ್ಲೂ ಕೂಡ ಹುಡುಗನ ನೋಡೋಕೆ ಸಾಧ್ಯ ಆಗ್ತಿಲ್ಲ. ನಳಿನವ್ರ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ ಅಲ್ಲಿರುವುದು ರಿಷಿನ ಕರ್ಣನ ಸಾಹಿತ್ಯಗೆ ತಾಳಿ ಕಟ್ಟುವುದು ಯಾರು? ಮುಂದಿನ ವಿಡಿಯೋದಲ್ಲಿ ನೋಡಿ.